ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಒಂದು ಚಿಕ್ಕ ಪ್ರಶ್ನೆಯಿಂದ ಶುರು ಮಾಡೋಣ. ಪ್ರತಿದಿನ ಬೆಳಗ್ಗೆ ಹಾಸಿಗೆಯಿಂದ ಏಳೋಕೆ ನಮ್ಮೆಲ್ಲರಿಗೂ ಒಂದು ಕಾರಣ ಬೇಕು ಅಲ್ವಾ? ಆ ಒಂದು ಕಾರಣ ಯಾವುದು? ಕೆಲವರಿಗೆ ಅದು ಮಾಡುವ ಕೆಲಸ ಆಗಿರ್ಬೋದು, ಇನ್ನು ಕೆಲವರಿಗೆ ಕುಟುಂಬ.
ಹ್ಮ್
ಆ ಕಾರಣವನ್ನ ಹುಡುಕೋದೇ ikigai.
ಹೌದು, ikigai ಅಂದ್ರೆ ಕೇವಲ ಒಂದು ಜಪಾನಿ ಪದ ಅಲ್ಲ, ಅದೊಂದು ಜೀವನ ದೃಷ್ಟಿಕೋನ.
ನಮ್ಮ ಬದುಕಿಗೆ ಸಂತೃಪ್ತಿ ತರುವ ಸಣ್ಣ ಸಣ್ಣ ವಿಷಯಗಳ ಬಗ್ಗೆ. ಇವತ್ತು ನಾವು ಇದೇ ikigai ತತ್ವದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ. ಆದರೆ ಕೇವಲ ತತ್ವಶಾಸ್ತ್ರದ ಹಾಗೆ ಅಲ್ಲ. ಹೆಕ್ಟರ್ ಗಾರ್ಸಿಯಾ ಮತ್ತು ಫ್ರಾನ್ಸಿಸ್ಕ್ ಮಿರೇಯಸ್ ಅವರ ikigai ಪುಸ್ತಕ ಇದೆಯಲ್ಲ,
ಹೌದು, ತುಂಬಾನೇ ಪ್ರಸಿದ್ಧವಾದ ಪುಸ್ತಕ ಅದು.
ಅದನ್ನ ಆಧಾರವಾಗಿಟ್ಕೊಂಡು ಜೀವನದಲ್ಲಿ ಒಂದು ಉದ್ದೇಶ ಇಟ್ಟುಕೊಳ್ಳೋದು ನಮ್ಮ ಆರೋಗ್ಯದ ಮೇಲೆ ಹೇಗೆಲ್ಲ ಸಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ನೋಡೋಣ.
ಅಂದ್ರೆ ದೊಡ್ಡ ದೊಡ್ಡ ವೈದ್ಯಕೀಯ ಪದಗಳನ್ನೆಲ್ಲ ಬಿಟ್ಟು ನಮ್ಮ ದಿನನಿತ್ಯದ ಜೀವನಕ್ಕೆ ಹತ್ತಿರವಾದ ಉದಾಹರಣೆಗಳ ಮೂಲಕ ಮಾತಾಡೋಣ, ಸರಿನಾ?
ಖಂಡಿತವಾಗಿ, ಅದೇ ಇವತ್ತಿನ ನಮ್ಮ ಉದ್ದೇಶ.
ಹಾಗಾದ್ರೆ ನಮ್ಮ ಈ ಪಯಣವನ್ನ ಜಪಾನ್ನ ದಕ್ಷಿಣದಲ್ಲಿರುವ ಒಂದು ಪುಟ್ಟ ದ್ವೀಪದಿಂದ ಶುರು ಮಾಡೋಣ, ಒಕಿನಾವಾ.
ಹ್ಮ್
ಇದನ್ನ ಚಿರ ಯೌವನದ ದ್ವೀಪ ಅಂತಲೂ ಕರೀತಾರೆ. ಯಾಕಂದ್ರೆ ಜಗತ್ತಿನಲ್ಲೇ ಅತಿ ಹೆಚ್ಚು ನೂರು ವರ್ಷ ದಾಟಿದವರು, ಅಂದ್ರೆ ಶತಾಯುಷಿಗಳು ಇರೋದು ಇಲ್ಲೇ.
ಹೌದು.
ಅದ್ರಲ್ಲೂ ಓಗಿಮಿ ಅಂತ ಒಂದು ಹಳ್ಳಿ ಇದೆ. ಅದನ್ನ ದೀರ್ಘಾಯುಷಿಗಳ ಗ್ರಾಮ ಅಂತಲೇ ಕರೀತಾರೆ. ಏನಿದ್ರ ಗುಟ್ಟು? ಬರೀ ಒಳ್ಳೆ ಊಟ, ಹಸಿರು ಚಹಾ ಕುಡಿಯೋದ್ರಿಂದ ಇಷ್ಟೆಲ್ಲ ಸಾಧ್ಯನಾ?
ಹಾ, ಅದು ಅಷ್ಟು ಸರಳ ಇಲ್ಲ. ಅದು ಕೇವಲ ಆಹಾರದ ವಿಷಯ ಆಗಿದ್ರೆ ಜಗತ್ತಿನ ಬೇರೆ ಕಡೆನೂ ಈ ಥರ ಇರಬೇಕಿತ್ತು ಅಲ್ವಾ?
ನಿಜ.
ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಇದೆ. ಸಂಶೋಧನೆಗಳ ಪ್ರಕಾರ ಒಕಿನಾವಾದ ಶತಾಯುಷಿಗಳು ಬರೀ ಹೆಚ್ಚು ವರ್ಷ ಬದುಕುವುದಿಲ್ಲ, ಅವರು ಆರೋಗ್ಯವಾಗಿಯೂ ಬದುಕ್ತಾರೆ.
ಓ, ಅದು ಮುಖ್ಯ.
ಹೌದು, ಅವರನ್ನ ಪರೀಕ್ಷೆ ಮಾಡಿದಾಗ ನಮ್ಮ ದೇಹದ ಜೀವಕೋಶಗಳಿಗೆ ಹಾನಿ ಮಾಡುವ ಫ್ರೀ ರ್ಯಾಡಿಕಲ್ಸ್ ಅಂತೀವಲ್ಲ,
ಅಂದ್ರೆ ನಮ್ಮ ದೇಹದ ಒಳಗಡೆ ಇರುವ ಪುಟ್ಟ ಪುಟ್ಟ ವಿಲನ್ಗಳ ಥರನಾ?
ಅದೇ ಪದ. ಅವು ನಮ್ಮ ಜೀವಕೋಶಗಳನ್ನ ನಿಧಾನವಾಗಿ ತುಕ್ಕು ಹಿಡಿಸ್ತವೆ.
ಹ್ಮ್
ಆದರೆ ಒಕಿನಾವಾದ ಜನರ ರಕ್ತದಲ್ಲಿ ಈ ಫ್ರೀ ರ್ಯಾಡಿಕಲ್ಸ್ ತುಂಬಾನೇ ಕಡಿಮೆ ಇರುತ್ತೆ. ಇದರಿಂದಾಗಿ ಕ್ಯಾನ್ಸರ್, ಹೃದಯದ ಕಾಯಿಲೆಗಳು ಮತ್ತು ಬುದ್ಧಿಮಾಂದ್ಯತೆ ಪ್ರಮಾಣ ಜಾಗತಿಕ ಸರಾಸರಿಗಿಂತ ತೀರಾ ಕಡಿಮೆ ಇದೆ. ಅಷ್ಟೇ ಅಲ್ಲ, ಮಹಿಳೆಯರಲ್ಲಿ ಋತುಬಂಧದ ಲಕ್ಷಣಗಳು ಕೂಡ ತುಂಬಾನೇ ಸೌಮ್ಯವಾಗಿರುತ್ತೆ. ಇದೆಲ್ಲದರ ಹಿಂದೆ ಅವರ ಜೀವನ ಶೈಲಿ ಮತ್ತು ಪ್ರತಿಯೊಬ್ಬರಿಗೂ ಇರುವ ತಮ್ಮದೇ ಆದ ikigai ಬಹುಮುಖ್ಯ ಪಾತ್ರ ವಹಿಸುತ್ತೆ.
ಓಕೆ, ಇಲ್ಲಿಂದ ವಿಷಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗ್ತಿದೆ. ಜೀವನದಲ್ಲಿ ಒಂದು ಉದ್ದೇಶ, ಅಂದ್ರೆ ikigai ಇಟ್ಕೊಳ್ಳೋದು ನಮ್ಮ ಮನಸ್ಸನ್ನ ಗಟ್ಟಿ ಮಾಡೋದು ಸರಿ.
ಹೌದು.
ಆದ್ರೆ ಅದು ನಮ್ಮ ದೇಹದ ಮೇಲೆ, ಅದರಲ್ಲೂ ಇವತ್ತಿನ ಕಾಲದ ದೊಡ್ಡ ಶತ್ರು ಒತ್ತಡವನ್ನ ಹೇಗೆ ಕಡಿಮೆ ಮಾಡುತ್ತೆ? ಆಧುನಿಕ ಜೀವನದಲ್ಲಿ ಒತ್ತಡವೇ ಬೇಗ ಮುಪ್ಪಾಗೋಕೆ ಮೂಲ ಕಾರಣ ಅಂತ ಹೇಳ್ತಾರೆ.
ನಿಜ.
ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ.
ಹೇಳಿ.
ನಮ್ಮ ಶೂ ಲೇಸ್ನ ತುದಿಯಲ್ಲಿ ಒಂದು ಪ್ಲಾಸ್ಟಿಕ್ ಕ್ಯಾಪ್ ಇರುತ್ತಲ್ಲ?
ಹೌದು.
ಅದು ಲೇಸ್ ಹಾಲಾಗದಂತೆ ಕಾಪಾಡುತ್ತೆ. ಅದೇ ರೀತಿ ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ತುದಿಯಲ್ಲೂ ಟೆಲೋಮಿಯರ್ಸ್ ಅನ್ನೋ ರಕ್ಷಣಾ ಕವಚಗಳಿರ್ತವೆ. ನಾವು ನಿರಂತರ ಒತ್ತಡ, ಚಿಂತೆಯಲ್ಲಿದ್ದಾಗ ಶೂ ಲೇಸ್ನ ಕ್ಯಾಪ್ ಸವೆದು ಹೋಗೋ ಹಾಗೆ ಈ ಟೆಲೋಮಿಯರ್ಗಳು ಚಿಕ್ಕದಾಗುತ್ತಾ ಹೋಗ್ತವೆ.
ಅಂದ್ರೆ ಅವುಗಳ ಉದ್ದ ಕಡಿಮೆ ಆಗುತ್ತಾ?
ಹೌದು, ಅವು ಚಿಕ್ಕದಾದಷ್ಟು ನಮ್ಮ ಜೀವಕೋಶಗಳು ವೇಗವಾಗಿ ಮುಪ್ಪಾಗುತ್ತವೆ.
ಅಂದ್ರೆ ಒತ್ತಡ ನಮ್ಮನ್ನ ಒಳಗಿನಿಂದಲೇ ವಯಸ್ಸಾದವರನ್ನಾಗಿ ಮಾಡುತ್ತೆ.
ಖಂಡಿತ. ಅಷ್ಟೇ ಅಲ್ಲ, ಒತ್ತಡದಲ್ಲಿದ್ದಾಗ ನಮ್ಮ ರೋಗನಿರೋಧಕ ಶಕ್ತಿಯೂ ಕುಸಿಯುತ್ತೆ.
ಹೌದು, ಪದೇ ಪದೇ ಜ್ವರ ಬರೋದು.
ಸಣ್ಣ ಪುಟ್ಟ ಜ್ವರ, ಕೆಮ್ಮು ಕೂಡ ಪದೇ ಪದೇ ಬರುತ್ತೆ. ಆದರೆ ikigai ಇರೋ ವ್ಯಕ್ತಿ ತನ್ನಿಷ್ಟದ ಕೆಲಸದಲ್ಲಿ ಎಷ್ಟು ತಲ್ಲೀನನಾಗಿರ್ತಾನೆ ಅಂದ್ರೆ ಅನಗತ್ಯ ಚಿಂತೆಗಳಿಗೆ ಜಾಗವೇ ಇರೋದಿಲ್ಲ.
ಹ್ಮ್ ಅವರ ಗಮನ ಬೇರೆ ಕಡೆ ಇರುತ್ತೆ.
ಹೌದು, ಆ ಕೆಲಸದಲ್ಲಿ ಬರುವ ಸಣ್ಣ ಪುಟ್ಟ ಸವಾಲುಗಳು ಅವರಿಗೆ ಒಂದು ರೀತಿಯ ಪಾಸಿಟಿವ್ ಒತ್ತಡವನ್ನು ಕೊಡುತ್ತೆ. ಅದು ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಯಾವ ಉದ್ದೇಶವೂ ಇಲ್ಲದ ಜೀವನ ನಿರಂತರ ಮತ್ತು ಹಾನಿಕಾರಕ ಒತ್ತಡಕ್ಕೆ ದಾರಿ ಮಾಡಿಕೊಡುತ್ತೆ.
ನಾನು ಈ ಪುಸ್ತಕ ಓದಿದಾಗ ನಿವೃತ್ತಿ ಅನ್ನೋ ಪದವೇ ಜಪಾನ್ನಲ್ಲಿ ಇಲ್ಲ ಅನ್ನೋ ಅಂಶ ನನಗೆ ತುಂಬಾನೇ ಆಶ್ಚರ್ಯ ತಂದಿತು.
ಹೌದು, ಅದು ನಿಜಕ್ಕೂ ಒಂದು ವಿಶೇಷ.
ನಮ್ಮಲ್ಲಿ ಹೆಚ್ಚಿನವರು ರಿಟೈರ್ಮೆಂಟ್ಗಾಗಿಯೇ ದುಡಿತಾರೆ. ಆದ್ರೆ ಅವರು ಕೊನೆವರೆಗೂ ತಮಗಿಷ್ಟವಾದ ಕೆಲಸವನ್ನ ಮಾಡ್ತಾನೇ ಇರ್ತಾರೆ ಅಂತಾರೆ. ಈ ಕಲ್ಪನೆಯೇ ನನಗೆ ಸಂಪೂರ್ಣವಾಗಿ ಹೊಸದು.
ಇದು ಬಹಳ ಮುಖ್ಯವಾದ ಅಂಶ. ಸಕ್ರಿಯ ಮನಸ್ಸು ಯೌವನದ ದೇಹ ಅಂತಾರಲ್ಲ, ಅದು ಇಲ್ಲಿ ಅಕ್ಷರಶಃ ಸತ್ಯ.
ಹೇಗೆ?
ಈಗ ನೋಡಿ, ನಮ್ಮ ಮೆದುಳು ಒಂದು ಸ್ನಾಯು ಇದ್ದ ಹಾಗೆ. ಅದಕ್ಕೆ ಕೆಲಸ ಕೊಡದಿದ್ರೆ ಅದು ದುರ್ಬಲವಾಗುತ್ತೆ. ನಿವೃತ್ತಿ ಪಡೆದು ಸುಮ್ಮನೆ ಕೂತಾಗ ಮೆದುಳಿಗೆ ಸವಾಲುಗಳೇ ಇರೋದಿಲ್ಲ. ಆದರೆ ಒಕಿನಾವಾದ ಹಿರಿಯರು ತಮ್ಮ ಇಳಿವಯಸ್ಸಿನಲ್ಲೂ ಸಂಕೀರ್ಣವಾದ ನೇಯ್ಗೆಯನ್ನು ಕಲಿಯುತ್ತಾರೆ, ಹೊಸ ಅಡಿಗೆಯನ್ನು ಪ್ರಯತ್ನಿಸ್ತಾರೆ. ಹೀಗೆ ಮೆದುಳಿಗೆ ನಿರಂತರವಾಗಿ ಹೊಸ ಸವಾಲುಗಳನ್ನು ಕೊಡುವುದರಿಂದ ಹೊಸ ನರಸಂಪರ್ಕಗಳು ಹುಟ್ಕೊಳ್ತವೆ. ಇದು ಮೆದುಳಿನ ವಯಸ್ಸಾಗುವ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತೆ.
ಅಂದ್ರೆ ಸುಡೋಕು ಆಡೋದು ಅಥವಾ ಹೊಸ ಭಾಷೆ ಕಲಿಯೋದು ಕೇವಲ ಹವ್ಯಾಸ ಅಲ್ಲ, ಅದು ನಮ್ಮ ಮೆದುಳಿಗೆ ಕೊಡುವ ವ್ಯಾಯಾಮ.
ಖಂಡಿತ. ಇನ್ನು ದೈಹಿಕ ಆರೋಗ್ಯದ ವಿಷಯಕ್ಕೆ ಬಂದ್ರೆ, ಓಗಿಮಿ ಹಳ್ಳಿಯ ಜನರು ಜಿಮ್ಗೆ ಹೋಗಿ ಭಾರ ಎತ್ತೋದಿಲ್ಲ.
ಹೌದಾ?
ಬದಲಿಗೆ ತಮ್ಮ ತೋಟದಲ್ಲಿ ಕೆಲಸ ಮಾಡ್ತಾರೆ, ದಿನವೂ ನಡೀತಾರೆ. ಅಂದ್ರೆ ನಿರಂತರ ಸೌಮ್ಯ ಚಲನೆ ಅವರ ಜೀವನದ ಭಾಗ. ನಾವು ಪ್ರೀತಿಸುವ, ನಾವು ನಿಪುಣರಾಗಿರುವ, ಜಗತ್ತಿಗೆ ಬೇಕಾಗಿರುವ ಮತ್ತು ನಮಗೆ ಹಣ ತಂದುಕೊಡುವ ಕೆಲಸವೇ ನಮ್ಮ ikigai.
ಎಕ್ಸಾಕ್ಟ್ಲಿ.
ಇದು ಕೇಳಲು ಸರಳ ಅನ್ಸಿದ್ರೂ ಇದನ್ನ ಕಂಡುಕೊಳ್ಳೋದೇ ಜೀವನದ ಬಹುದೊಡ್ಡ ಪ್ರಯಾಣ.
ಹೌದು, ಎಷ್ಟೋ ಜನ ಕೇವಲ ಹಣಕ್ಕಾಗಿ ಇಷ್ಟವಿಲ್ಲದ ಕೆಲಸ ಮಾಡ್ತಿರ್ತಾರೆ. ಇನ್ನು ಕೆಲವರು ತಮಗೆ ಇಷ್ಟವಾದ ಕೆಲಸ ಮಾಡಿ ಹಣವಿಲ್ಲದೆ ಕಷ್ಟಪಡ್ತಿರ್ತಾರೆ. ಈ ಸಮತೋಲನವನ್ನು ಸಾಧಿಸುವುದೇ ಸವಾಲು.
ಪುಸ್ತಕದಲ್ಲಿ ರೇಡಿಯೋ ತೈಸೋ ಅನ್ನೋ ಒಂದು ಸರಳ ವ್ಯಾಯಾಮ ಪದ್ಧತಿ ಬಗ್ಗೆ ಹೇಳಿದ್ದಾರೆ.
ಇದನ್ನ ಅಲ್ಲಿನ ಶಾಲೆಗಳಲ್ಲಿ, ಕಂಪನಿಗಳಲ್ಲಿ ದಿನ ಶುರು ಮಾಡುವ ಮುನ್ನ ಮಾಡ್ತಾರೆ.
ಹೌದು ಹೌದು. ಈಗಿನ ಸಂಶೋಧನೆಗಳ ಪ್ರಕಾರ ಹೆಚ್ಚು ಹೊತ್ತು ಒಂದೇ ಕಡೆ ಕುಳಿರುವುದರಿಂದ ಅಧಿಕ ರಕ್ತದೊತ್ತಡ, ಬೊಜ್ಜು, ಹೃದಯದ ಸಮಸ್ಯೆಗಳು ಬರುತ್ತೆ ಅಂತಾರೆ.
ಖಂಡಿತ. ಕೂರುವುದೇ ಹೊಸ ಧೂಮಪಾನ ಅಂತ ಹೇಳ್ತಾರೆ. ikigai ನಮ್ಮನ್ನ ಸದಾ ಚಟುವಟಿಕೆಯಿಂದ ಇಡುತ್ತೆ.
ದೈಹಿಕವಾಗಿಯೂ ಮಾನಸಿಕವಾಗಿಯೂ.
ಹೌದು. ತೋಟದಲ್ಲಿ ಕಳೆ ಕೀಳೋದು, ನೀರು ಹಾಕೋದು, ಸ್ನೇಹಿತರನ್ನ ಭೇಟಿ ಮಾಡಲು ನಡೆದುಕೊಂಡು ಹೋಗೋದು, ಇವೆಲ್ಲವೂ ಅವರಿಗೆ ಗೊತ್ತಿಲ್ಲದ ಹಾಗೆ ಅವರ ಆರೋಗ್ಯವನ್ನ ಕಾಪಾಡುತ್ತೆ.
ಒತ್ತಡವನ್ನು ಕಡಿಮೆ ಮಾಡೋದು, ಸದಾ ಚಟುವಟಿಕೆಯಿಂದ ಇರೋದು ಸರಿ, ಅದೇ ಇದೆಲ್ಲವನ್ನೂ ಒಬ್ಬರೇ ಸಾಧಿಸೋದು ಕಷ್ಟ ಅಲ್ವಾ?
ತುಂಬಾ ಕಷ್ಟ.
ಒಕಿನಾವಾದಲ್ಲಿ ಸಮುದಾಯದ ಪಾತ್ರ ತುಂಬಾನೇ ದೊಡ್ಡದು ಅಂತ ಪುಸ್ತಕದಲ್ಲಿ ಹೇಳಲಾಗಿದೆ. Moai ಅನ್ನೋ ಒಂದು ಪರಿಕಲ್ಪನೆ ನನ್ನ ಗಮನ ಸೆಳೆಯಿತು.
Moai ಅನ್ನೋದು ಅವರ ಸಂಸ್ಕೃತಿಯ ಒಂದು ಅದ್ಭುತ ಭಾಗ.
ಹ್ಮ್
ಇದು ಸಾಮಾನ್ಯ ಆಸಕ್ತಿಗಳನ್ನು ಹೊಂದಿರುವ ಜನರ ಒಂದು ಗುಂಪು. ನಮ್ಮಲ್ಲಿನ ಸ್ನೇಹಿತರ ಬಳಗ ಅಥವಾ ಸ್ವಸಹಾಯ ಗುಂಪು ಇದ್ದ ಹಾಗೆ.
ಓಕೆ.
ಇವರು ಪರಸ್ಪರ ಭಾವನಾತ್ಮಕವಾಗಿಯೂ ಮತ್ತು ಆರ್ಥಿಕವಾಗಿಯೂ ಆಧಾರವಾಗಿರುತ್ತಾರೆ. ಪ್ರತಿಯೊಬ್ಬರೂ ಪ್ರತಿ ತಿಂಗಳು ಒಂದು ನಿಗದಿತ ಮೊತ್ತವನ್ನು ಈ ಗುಂಪಿಗೆ ನೀಡಿ ಅದನ್ನ ಸಮಾರಂಭಗಳಿಗೆ, ಆಟಗಳಿಗೆ ಅಥವಾ ಹವ್ಯಾಸಗಳಿಗೆ ಬಳಸ್ತಾರೆ.
ಇದು ಕೇವಲ ಭಾವನಾತ್ಮಕ ಬೆಂಬಲ ಅಲ್ಲ, ಆರ್ಥಿಕ ಭದ್ರತೆಯೂ ಇದರಲ್ಲಿ ಸೇರಿದೆ.
ಹೌದು. ಒಂದು ವೇಳೆ ಗುಂಪಿನ ಸದಸ್ಯರಿಗೆ ಆರ್ಥಿಕ ಸಂಕಷ್ಟ ಎದುರಾದರೆ ಈ ಉಳಿತಾಯದ ಹಣದಿಂದ ಸಹಾಯ ಮಾಡ್ತಾರೆ. ನಾನು ಒಬ್ಬಂಟಿಯಲ್ಲ, ನನ್ನ ಜೊತೆ ಜನರಿದ್ದಾರೆ ಅನ್ನೋ ಭಾವನೆ ಇದೆಯಲ್ಲ,
ಆ ಭಾವನೆಯೇ ದೊಡ್ಡ ಶಕ್ತಿ.
ಅದೇ.
ಆದ್ರ ಒಂದು ಪ್ರಶ್ನೆ, ಈ moai ಅಥವಾ ಸಮುದಾಯದ ಜೀವನಶೈಲಿ ಜಪಾನ್ನ ಹಳ್ಳಿಯಲ್ಲಿ ಸಾಧ್ಯ? ಬೆಂಗಳೂರಿನಂಥ ಮಹಾನಗರದಲ್ಲಿ ಅಕ್ಕಪಕ್ಕದ ಮನೆಯವರೇ ಪರಿಚಯ ಇಲ್ಲದಿರುವಾಗ ಇಂಥ ವ್ಯವಸ್ಥೆಯನ್ನ ರೂಪಿಸುವುದು ಹೇಗೆ ಸಾಧ್ಯ?
ಇಲ್ಲಿ ನಾವು ಒಂದೇ ಅಪಾರ್ಟ್ಮೆಂಟ್ನಲ್ಲಿ ವರ್ಷಗಟ್ಟಲೆ ಇದ್ರೂ ಪಕ್ಕದ ಮನೆಯವರು ಯಾರೂ ಅಂತಾನೂ ಗೊತ್ತಿರಲ್ಲ.
ನಿಜ.
ಹಳ್ಳಿಯಷ್ಟೇ ಸುಲಭವಾಗಿ ನಗರದಲ್ಲಿ ಇದು ಸಾಧ್ಯವಿಲ್ಲ, ಆದರೆ ಅಸಾಧ್ಯ ಅಂತೇನೂ ಇಲ್ಲ.
ಹ್ಮ್
ನಮ್ಮದೇ ಆದ moai ಅನ್ನು ನಾವು ಕಟ್ಟಿಕೊಳ್ಳಬಹುದು. ಅದು ನಮ್ಮ ಹಳೆಯ ಶಾಲಾ ಸ್ನೇಹಿತರ ಗುಂಪಾಗಿರಬಹುದು, ನಮ್ಮ ಅಪಾರ್ಟ್ಮೆಂಟ್ನ ಕೆಲವೇ ಕೆಲವು ಕುಟುಂಬಗಳಾಗಿರಬಹುದು.
ಅಥವಾ ಒಂದೇ ರೀತಿಯ ಹವ್ಯಾಸ ಇರೋ ಜನರ ಗುಂಪು.
ಮುಖ್ಯವಾಗಿ ಬೇಕಿರೋದು ಪರಸ್ಪರ ನಂಬಿಕೆ ಮತ್ತು ನಿಯಮಿತವಾದ ಭೇಟಿ. ತಂತ್ರಜ್ಞಾನದ ಯುಗದಲ್ಲಿ ನಾವು ವರ್ಚುವಲ್ moai ಕೂಡ ರಚಿಸಬಹುದು.
ಇದು ನಿಜ. ಸಮುದಾಯದ ಬಗ್ಗೆ ಮಾತಾಡುವಾಗ ಪುಸ್ತಕದಲ್ಲಿ Ichariba Chode ಅನ್ನೋ ಇನ್ನೊಂದು ತತ್ವದ ಬಗ್ಗೆಯೂ ಹೇಳಿದ್ದಾರೆ.
ಹೌದು.
ಅಂದ್ರೆ ಹಿಂದೆಂದೂ ಭೇಟಿಯಾಗದಿದ್ದರೂ ಎಲ್ಲರನ್ನೂ ಸಹೋದರರಂತೆ ಕಾಣಿ. ಈ ಭಾವನೆ ಇರೋ ಕಡೆ ಸಹಜವಾಗಿಯೇ ಸಂಬಂಧಗಳು ಗಟ್ಟಿಯಾಗುತ್ತವೆ.
ನಿಜ.
ಒಮ್ಮೆ ಭೇಟಿಯಾದ್ರೆ ನಾವೆಲ್ಲರೂ ಸಹೋದರರಿದ್ದಂತೆ. ಅಪರಿಚಿತರನ್ನು ತಮ್ಮವರೆನ್ನುವ ಈ ಭಾವನೆ ಒಂಟಿತನವನ್ನು ದೂರ ಮಾಡುತ್ತೆ.
ಓಕೆ.
ಎರಡನೆಯದು Yuimaru, ಅಂದ್ರೆ ಪರಸ್ಪರ ಸಹಾಯ ಮಾಡುವ, ತಂಡವಾಗಿ ಕೆಲಸ ಮಾಡುವ ಮನೋಭಾವ. ಅವರು ಒಬ್ಬರ ಜೀವನದ ಕಷ್ಟ ಸುಖಗಳಲ್ಲಿ ನಿಜವಾಗಿಯೂ ಭಾಗಿಯಾಗ್ತಾರೆ.
ನಿಜ.
ಈಗ ಆಹಾರ ಪದ್ಧತಿಯ ಕಡೆ ಬರೋಣ. Hara hachi bu ಅನ್ನೋ ಮಾತನ್ನ ಅಲ್ಲಿನ ಜನ ಪಾಲಿಸ್ತಾರೆ ಅಂತ ಓದಿದೆ. ಏನಿದ್ರ ಅರ್ಥ?
Hara hachi bu ಅಂದ್ರೆ ನಿನ್ನ ಹೊಟ್ಟೆಯನ್ನ ಎಂಬತ್ತು ಪರ್ಸೆಂಟ್ ಮಾತ್ರ ತುಂಬಿಸು.
ಎಂಬತ್ತು ಪ್ರತಿಶತ ಮಾತ್ರ.
ಹೌದು.
ಇದು ಕೇವಲ ಡಯಟ್ ಟಿಪ್ ತರಹ ಕೇಳಿಸಬಹುದು, ಆದರೆ ಇದರ ಹಿಂದೆ ದೊಡ್ಡ ವಿಜ್ಞಾನವಿದೆ. ನಾವು ಊಟ ಮಾಡಿದಾಗ ಹೊಟ್ಟೆ ತುಂಬಿದೆ ಅನ್ನೋ ಸಂಕೇತ ನಮ್ಮ ಮೆದುಳಿಗೆ ತಲುಪಲು ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ನಾವು ವೇಗವಾಗಿ ತಿನ್ನುವಾಗ ಆ ಸಂಕೇತ ಬರುವ ಮೊದಲೇ ಅಗತ್ಯಕ್ಕಿಂತ ಹೆಚ್ಚು ತಿಂದ್ಬಿಟ್ಟಿರ್ತೇವೆ.
ಅಂದ್ರೆ ನಾವು ಹೊಟ್ಟೆ ತುಂಬಿತ್ತು ಅಂತ ಅನ್ಸುವಷ್ಟರಲ್ಲಿ ಆಲ್ರೆಡಿ ಓವರ್ಲೋಡ್ ಆಗಿರುತ್ತಾ?
ನಿಖರವಾಗಿ. Hara Hachi bu ಅಭ್ಯಾಸ ಮಾಡೋದ್ರಿಂದ ನಾವು ನಮ್ಮ ದೇಹದ ನಿಜವಾದ ಸಂಕೇತಗಳನ್ನ ಕೇಳಿಸ್ಕೊಳ್ಳೋಕೆ ಕಲಿತೇವೆ. ಸ್ವಲ್ಪ ಹಸಿವಿರುವಾಗಲೇ ತಿನ್ನುವುದನ್ನ ನಿಲ್ಲಿಸಿದಾಗ ಜೀರ್ಣಕ್ರಿಯೆಗೆ ಹೆಚ್ಚು ಶಕ್ತಿ ವ್ಯಯವಾಗೋದಿಲ್ಲ. ಇದರಿಂದ ದೇಹದ ಜೀವಕೋಶಗಳ ಮೇಲಿನ ಒತ್ತಡ ಕಡಿಮೆ ಆಗುತ್ತೆ. ಕಡಿಮೆ ಕ್ಯಾಲರಿ ಸೇವನೆ ನೇರವಾಗಿ ಜೀವಿತಾವಧಿಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ ಅಂತ ಹಲವಾರು ಸಂಶೋಧನೆಗಳು ಸಾಬೀತು ಮಾಡಿವೆ.
ಏಯ್ಟಿ ಪರ್ಸೆಂಟ್ ಮಾತ್ರ ತಿಂದಾಗ ಜೀರ್ಣಕ್ರಿಯೆ ಸುಲಭವಾಗುತ್ತೆ. ಉಳಿದ ಶಕ್ತಿ ದೇಹದ ಜೀವಕೋಶಗಳನ್ನು ಸರಿಪಡಿಸಲು, ಅಂದ್ರೆ ಸೆಲ್ ರಿಪೇರ್ಗೆ ಬಳಕೆಯಾಗುತ್ತೆ. ಇದು ನಮ್ಮ ವಯಸ್ಸಾಗುವ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತೆ. ಪುಸ್ತಕದಲ್ಲಿ ಕೆಲವು ಶತಾಯುಷಿಗಳ ಮಾತುಗಳನ್ನ ಉಲ್ಲೇಖಿಸಿದ್ದಾರೆ. ಅವರ ಸರಳ ಮಾತುಗಳಲ್ಲಿ ಇಡೀ ಜೀವನದ ಸಾರವೇ ಅಡಗಿದೆ ಅನಿಸುತ್ತೆ. ನೂರ ಹದಿನೇಳು ವರ್ಷ ಬದುಕಿದ್ದ ಮಿಸಾವೊ ಒಕಾವಾ, ಚೆನ್ನಾಗಿ ತಿನ್ನಿ, ನಿದ್ದೆ ಮಾಡಿ, ನೀವು ದೀರ್ಘಕಾಲ ಬದುಕ್ತೀರಿ, ವಿಶ್ರಾಂತಿ ಪಡೆಯುವುದನ್ನು ಕಲಿಬೇಕು ಅಂದಿದ್ರು.
ಹೌದು, ಇನ್ನೊಬ್ಬ ಶತಾಯುಷಿ ವಾಲ್ಟರ್ ಬ್ರೂನಿಂಗ್, ನಿಮ್ಮ ಮನಸ್ಸು ಮತ್ತು ದೇಹವನ್ನು ಚಟುವಟಿಕೆಯಿಂದ ಇಟ್ಕೊಂಡ್ರೆ ನೀವು ದೀರ್ಘಕಾಲ ಬದುಕ್ತೀರಿ ಅಂತ ಹೇಳಿದ್ರು.
ಈ ಎಲ್ಲಾ ಮಾತುಗಳಲ್ಲಿ ಒಂದು ಸಾಮಾನ್ಯ ಎಳೆ ಇದೆ ಅಲ್ವಾ?
ಹೌದು, ಯಾರೂ ಕೂಡ ದುಬಾರಿ ಔಷಧಿ ಅಥವಾ ಕಠಿಣ ವ್ಯಾಯಾಮದ ಬಗ್ಗೆ ಮಾತಾಡ್ಲಿಲ್ಲ. ಅವರ ಮಾತುಗಳಲ್ಲಿರೋದು ಚಿಂತೆ ಮಾಡಬೇಡಿ, ಸದಾ ಚಟುವಟಿಕೆಯಿಂದ ಇರಿ, ಸ್ನೇಹಿತರೊಂದಿಗೆ ಬೆರೆಯಿರಿ,
ಆಶಾವಾದಿಯಾಗಿರಿ
ಮತ್ತು ಚೆನ್ನಾಗಿ ನಿದ್ರೆ ಮಾಡಿ. ಇದೆಲ್ಲವೂ ikigai ಜೀವನಶೈಲಿಯ ಬೇರೆ ಬೇರೆ ಮುಖಗಳಷ್ಟೇ. ಹಾಗಾದ್ರೆ ಇಂದಿನ ಈ ಚರ್ಚೆಯಿಂದ ನಾವು ಕಲಿಯಬಹುದಾದ ಪ್ರಮುಖ ಪಾಠ ಏನು?
ikigai ಎಂದ್ರೆ ಜಗತ್ತನ್ನೇ ಬದಲಾಯಿಸುವ, ಬೆಟ್ಟವನ್ನೇ ಕೀಳುವಂತ ದೊಡ್ಡ ಗುರಿಯಾಗಿರ್ಬೇಕಂದಿಲ್ಲ. ಅದು ತುಂಬಾ ಸರಳವಾದ, ನಮ್ಮ ಕೈಗೆಟ್ಟುವ ಸಂಗತಿಯಾಗಿರಬಹುದು.
ಹೌದು, ಅದು ನಿಮ್ಮ ಬಾಲ್ಕನಿಯಲ್ಲಿರೋ ಗಿಡಕ್ಕೆ ನೀರು ಹಾಕೋದ್ರಲ್ಲಿರ್ಬೋದು, ನಿಮ್ಮ ಪ್ರೀತಿ ಪಾತ್ರರಿಗಾಗಿ ಒಂದು ಕಪ್ ಕಾಫಿ ಮಾಡಿಕೊಡೋದ್ರಲ್ಲೇ ಇರ್ಬೋದು.
ಅಥವಾ ದಿನದ ಕೊನೆಯಗೆ ನೀವು ಇಷ್ಟಪಡುವ ಸಂಗೀತ ಕೇಳುವುದರಲ್ಲೂ ಇರಬಹುದು.
ನಮ್ಮ ಜೀವನಕ್ಕೆ ಅರ್ಥ ಕೊಡುವ ಆ ಸಣ್ಣ ಸಣ್ಣ ಕ್ಷಣಗಳನ್ನು ಗುರುತಿಸುವುದೇ ಇಕಿಗಾಯಿನ ಮೊದಲ ಹೆಜ್ಜೆ.
ಒಟ್ಟಾರೆಯಾಗಿ ಸಮುದಾಯದೊಂದಿಗೆ ಬೆರೆಯುವುದು, ಸದಾ ಚಟುವಟಿಕೆಯಿಂದಿರುವುದು, hara hachi bu ಪಾಲಿಸುವುದು ಮತ್ತು ಜೀವನದ ಸಣ್ಣಪುಟ್ಟ ಖುಷಿಗಳನ್ನು ಆನಂದಿಸುವುದೇ ದೀರ್ಘ ಮತ್ತು ಸಂತೋಷದ ಜೀವನದ ಗುಟ್ಟು.
ಇವೆಲ್ಲವೂ ನಮ್ಮ ikigai ಅನ್ನು ಪೋಷಿಸುವ ಅಂಶಗಳು.
ಹ್ಮ್
ನಮ್ಮ ಚರ್ಚೆಯನ್ನು ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಪ್ರಶ್ನೆ.
ಜೀವನದಲ್ಲಿ ದೊಡ್ಡ ಉದ್ದೇಶವನ್ನು ಹುಡುಕೋ ಧಾವಂತದಲ್ಲಿ ನಾವು ಪ್ರತಿದಿನ ನಮಗೆ ಖುಷಿ ಕೊಡುವ ಸಣ್ಣ ಸಂಗತಿಗಳನ್ನ ಮರೆತೇ ಬಿಡ್ತೀವಿ.
ನಿಜ.
ಒಂದು ಕ್ಷಣ ಯೋಚಿಸಿ, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಗೆ ನಿಜವಾದ ಖುಷಿ ಕೊಟ್ಟ ಒಂದು ಕ್ಷಣದ ಫ್ಲೋ ಸ್ಥಿತಿಯನ್ನು ನೀಡಿನ ಆ ಪುಟ್ಟ ಕೆಲಸ ಯಾವುದು?
ಬಹುಶಃ ಆ ಸಣ್ಣ ಸಂಗತಿಯಲ್ಲೇ, ಆ ಪುಟ್ಟ ಕೆಲಸದಲ್ಲೇ ನಿಮ್ಮ ಇಕಿಗಾಯಿನ ಒಂದು ಸಣ್ಣ ಕಿಡಿ ಅಡಗಿರಬಹುದೇನೋ.
ಹ್ಮ್
ಆ ಕಿಡಿಯನ್ನು ಗುರುತಿಸಿ ಅದಕ್ಕೆ ಸ್ವಲ್ಪ ನೀರೆರೆದು ಪೋಷಿಸಿದರೆ ಅದೇ ನಾಳೆ ನಿಮ್ಮ ಜೀವನವನ್ನು ಬೆಳಗುವ ದೀಪವಾಗಬಹುದು.
ನಿಮ್ಮ ಇಕಿಗಾಯಿಯನ್ನು ಹುಡುಕುವ ಈ ಸುಂದರ ಪಯಣಕ್ಕೆ ಶುಭವಾಗಲಿ. ಈ ಮಾತುಕತೆ ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ, ಜೀವನದಲ್ಲಿ ದಾರಿ ಕಾಣದೆ ಗೊಂದಲದಲ್ಲಿರುವ ನಿಮ್ಮ ಸ್ನೇಹಿತರೊಂದಿಗೆ ಇದನ್ನ ಹಂಚಿಕೊಳ್ಳಿ. ಯಾಕೆಂದ್ರೆ ಬದುಕಿಗೊಂದು ಅರ್ಥ ಸಿಕ್ಕಾಗ ಬದುಕು ಇನ್ನಷ್ಟು ಸುಂದರ.